Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಓದಲ್ಲ ಅಂತ ಹೊಡೆದಾರೆ.
ಹೋಮ್ವರ್ಕ್
ಬರ್ದಿಲ್ಲ.
ಮತ್ತೆ ಒಂದಿಲ್ಲ, ಇವತ್ತು ಬರ್ದಿಲ್ಲ ಅಂದ್ರೆ ನಾಳೆ ತಗೊಂಬರ್ತಾರ.
ಮಾ ಒಂದೊಂದು ಹುಡುಗರು ಬಡ್ಕಂತಾರ, ಇನ್ನ ಸಣ್ಣ ಹುಡುಗ ಬೇಸ್ ಬರಿತಾನ, ಏನೋ ಸ್ವಲ್ಪ ಆಗಿರ್ತತೆ, ಹೊಡಿಬೇಕು ಒಂದೆರಡು ಮಾತು.
ಅಲ್ಲ, ನಾವು ಹುಡುಗರು ಫಸ್ಟ್ ಹೊಡಿತಾರೆ.
ಈ ಪರಿ ನಮ್ಮ ಹೊಡೆಯೋದು ಏನಮ್ಮ ನಮ್ಮ.
ಅವ್ರಿಗೂ ಮಕ್ಳು ಇರ್ತಾರಲ್ಲ, ಗೊತ್ತಾಗಲ್ಲ.
इधर एक जरा है क्योंकि वो पलटे वैसा मारे अच्छा उन्हें उसके दिल चाह सकत देख बा कैसा मारी, हड्डियां टूटे तो कैसा बा तू देख बा ये हाँ? जल्दी जल्दी हड्डी टूट गई, हाँ लंगड़ा होगा।
ಕೆತ್ತ ಕ್ಲಾಸ್ ಅಭಿ? ಎಷ್ಟನೇ ಕ್ಲಾಸ್? ಮೂರನೇ ಕ್ಲಾಸ್. ಏನಕ್ಕೆ ಹೊಡೆದ್ರು ಮೇಡಮ್? ಏನಕ್ಕೆ ಹೊಡೆದ್ರು ಮೇಡಮ್ ನಿಮ್ಗೆ?
क्या डाल को दिए तुझे?
ಯಾವ ಮೇಡಮ್ ಹೊಡೆದಿರೋ? ಯಾವ ಮೇಡಮ್ ಹೊಡೆದಿರೋದು?
ಅಕ್ಕ ಮ್ಯಾಮ್.
ನೀ ಯಾವ ಸ್ಕೂಲಿಗೆ ಹೋಗೋದು?
ಶಾರದಾ.
ರುದ್ರಮ್ಮ ಆಂಗ್ಲ ಮಾಧ್ಯಮ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹೋಗ್ತೀಯಾ? ಯಾವ ಊರಿಂದ?
ಇದೆ.
कक्का।
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.